ಹೇಳಿದೆ ಸರ್, ಇದು ಫ್ಯಾಮಿಲಿ ಓರಿಯೆಂಟೆಡ್ ಆಗಿದೆ. ಎಲ್ರು ಬಂದ್ ನೋಡ್ಬೋದು. ಸಿನಿಮಾ ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಆಗಿರ್ಬೋದು, ಹೀರೋ ಹೀರೋಯಿನ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ರು ಬಂದ್ ನೋಡಿ, ಕನ್ನಡ ಸಿನಿಮಾನ್ ಬೆಳೆಸಿ. ಎಲ್ಲ ಹೊಸಬ್ರಾಗಿದ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್ ತರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ. ಎಲ್ಲರೂ ಬಂದ್ ನೋಡ್ಬೋದು. Thank you.
Sir, ತುಂಬಾ ಚೆನ್ನಾಗಿದೆ. ಅಂದ್ರೆ ಎಲ್ಲ ಹೊಸ ತಂಡ, ಹೊಸ ಪ್ರಯತ್ನ ಮಾಡಿದ್ದಾರೆ. ಡೈರೆಕ್ಟರ್ ಆಗಿರ್ಬೋದು, ಎಲ್ಲ ಹೀರೋ ಹೀರೋಯಿನ್ ಎಲ್ಲ ಪ್ರತಿಯೊಬ್ಬರು ಆಕ್ಟರ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಹೊಸದು ಅಂತ ಏನು ಅನ್ಸೋದೇ ಇಲ್ಲ, ಆ ರೀತಿ ಒಂದು ಮೆಚ್ಯೂರ್ಡ್ ಆಕ್ಟಿಂಗ್ ಇದೆ. ಅಂಡ್ ಸಾಂಗ್ಸ್ ತುಂಬಾ ಇಷ್ಟ ಆಯ್ತು, ಬ್ಯೂಟಿಫುಲ್ ಆಗಿದೆ. ಫೈಟ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಓವರ್ ಆಲ್ ಮೂವಿ ನೋಡಕ್ ಹೋದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಒಂದು ಹೊಸ ಪ್ರಯತ್ನ, ತುಂಬಾ ಚೆನ್ನಾಗಿದೆ. All the best.
Support ಮಾಡಿದ್ದಾರೆ ಪಾಪ. ನೋಡ್ಬೇಕು, ಇಂಥದ್ದನ್ನೆಲ್ಲ ಹೊಸಬ್ರು ನಾವು ಬೆಳೆಸ್ಬೇಕು. ಹೊಸಬ್ರು ಬೇಕು ಇಂಡಸ್ಟ್ರಿಗೆ. ನೋಡ್ಬೇಕು, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಹೊಸಬ್ರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬಾ ಚೆನ್ನಾಗಿದೆ ಸರ್ ಸಾಂಗ್ಸ್. ಲವ್ ಮಾಡೋರ್ಗೆ ತುಂಬಾ ಹೇಳ್ ಮಾಡಿಸ್ದಂಗಿದೆ ಅಂತ ಅನ್ಸುತ್ತೆ ನಮ್ಗೂ. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಕಾಲೇಜ್ ಕಲಾವಿದನ ಹೆಸರು ತಕ್ಕನಾಗಿ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಮ್ಮ ಕಾಲೇಜು ದಿನಗಳು ನೆನಪಾಗ್ಬಿಡ್ತು. ತುಂಬಾ ಚೆನ್ನಾಗಿದೆ. ನಾನು ಏನೋ ಅನ್ಕೊಂಬಂದೆ, ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಕಣ್ಣು ಮುಚ್ಕೊಂಡು ನೋಡ್ಕ ಸಾರಿ, ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಬೋದು. ಒಳ್ಳೆ ಮೂವಿ ಕಾಲೇಜ್ ಕಲಾವಿದ.
ಸರ್, ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಬರೋದು ಮೇಕಿಂಗ್, ನೆಕ್ಸ್ಟ್ ಮ್ಯೂಸಿಕ್, ಜೊತೆಗೆ so camera work ultimate sir. College Kalavida so ಒಂದು ಒಳ್ಳೆ ಸಿನಿಮಾ. ಸೊ ಹೊಸಬ್ರು ಸಿನಿಮಾ ಅಲ್ಲ ಇದು. ಮೇಲ್ನೋಟಕ್ಕೆ ಹೊಸಬ್ರು ಆಕ್ಟ್ ಮಾಡಿದ್ದಾರೆ, ನಟನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ಏನಂತ ಅಂದ್ರೆ ಅತ್ಯದ್ಭುತವಾಗಿ ಮಾಡಿದ್ದಾರೆ. ಸೊ ಸ್ಟೋರಿ ಬಗ್ಗೆ ಸೊ ಎಲ್ಲ ಒಂದು ರಿವೀಲ್ ಮಾಡಲ್ಲ. ಖಂಡಿತ ಸಿನಿಮಾ ಒಂದ್ ನೋಡ್ಬೋದು, ಒಂದ್ಸಲ ಬಂದು ಆರಾಮ್ಸೆ ನೋಡ್ಬೋದು ಸಿನಿಮಾ. ಒಂದು ಒಳ್ಳೆ ಎಂಜಾಯ್ ಮಾಡ್ಬೋದು, ಒಂದು ಎಂಟರ್ಟೈನ್ಮೆಂಟ್ ಆಗಿದೆ. ಮೇಕಿಂಗ್ ವೈಸ್ ಹೀರೋ ಇರ್ಬೋದು, ನಾಯಕ ನಾಯಕಿ ಎಲ್ಲರೂ ಅಷ್ಟೇ ಒಂದು ಹಳುಬ್ರ ತರನೇ ಆಕ್ಟಿಂಗ್ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕನ್ನಡ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಗೆ ಬಂದು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ಇದೊಂದು ನ್ಯೂ ಟೀಮ್ ಇದೆ, ಕೆ- ಹೊಸ ತಂಡ. ಫೈಟ್ಸ್ಗಳು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡ್ಬಂದಿದ್ದಾರೆ. ಹಾಗೆ ಮ್ಯೂಸಿಕಲ್ ಸ್ಟೋರಿ ಅಂತ ಏನ್ ಹೇಳ್ತಿದ್ದಾರೆ ಅವರು, ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡ್ಬಂದಿದ್ದಾರೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದ್ದಾರೆ. ಸೊ ಎಲ್ಲರೂ ನೋಡಿ ಈ ಸಿನಿಮಾನ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
Yes, ma'am.
So ಈ ಸಿನಿಮಾದಲ್ಲಿ ಹೀರೋ ಆಗಿ ಕಮ್ ಬ್ಯಾಕ್ ಆಗಿದ್ದೀರಾ. ಸೊ ಹೀರೋ ಮೆಟೀರಿಯಲ್ ಅನ್ನ ನೀವು ತೋರಿಸ್ತಾ ಇದ್ದೀರಾ.
Thank you, ma'am.
ನಿಮಗೆ ಎಷ್ಟು ಖುಷಿ ಆಯ್ತು ಎಲ್ರ ಮುಂದೆ?
ಆ, ತುಂಬಾ ಖುಷಿ ಆಗ್ತಿದೆ ಮೇಡಮ್. ಏನಂದ್ರೆ ಆ, ಆರು ವರ್ಷ ಆದ್ಮೇಲೆ ಮತ್ತೆ ಬೆಳ್ಳಿತೆರೆಗೆ ಬರ್ತಾ ಇದ್ದೀನಿ. ಒಂದು ವರ್ಷ ಧಾರಾವಾಹಿ ಮಾಡೋಣ ಅಂತ ಧಾರಾವಾಹಿಗೆ ಹೋಗಿದ್ದೆ. ಕೊನೆಗೂ ಆರು ವರ್ಷದ ನಂತರ ಮತ್ತೆ ನನ್ನ ನಾನು ಬೆಳ್ಳಿತೆರೆ ಆ, ಪರದೆ ಮೇಲೆ ನೋಡ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಸೊ ನಿಮಗೆ ನೀವೆಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದು ಇನ್ನೂ ಖುಷಿ ಆಯಿತು. ನಮ್ಮ ಸಿನಿಮಾ, ನಮ್ಮ ನಿರ್ಮಾಪಕರು ಆ, ಗಜಾನನ ಪ್ರೊಡಕ್ಷನ್ಸ್ ಅಲ್ಲಿ ಇದು ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಬೇಕು. ನಮ್ಮ ನಿರ್ದೇಶಕರು ಅವರು ಈ ಸಿನಿಮಾ ಮೂಲಕ ಅವರು ಪಾದಾರ್ಪಣೆ ಮಾಡ್ತಿದ್ದಾರೆ ನಮ್ಮ ಸಿನಿಮಾ ಚಿತ್ರರಂಗಕ್ಕೆ. ಸಂಜಯ್ ಮಳವಳ್ಳಿ ಸರ್ ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ music director sir Suraj sir, ಹಾಗೆ ನಮ್ಮ ಹೀರೋಯಿನ್ ಚರಿತಾ ಲೋಕನಾಥ್ ಅವರು, ಹಾಗೆ ನಮ್ಮ ತಂಡ, ಇಡೀ ತಂಡ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಮನಸ್ಫೂರ್ತಿ ಕೇಳ್ಕೊಳ್ತಾ ಇದ್ದೀನಿ. ಬಹುಶಃ ಈ ಸಿನಿಮಾ ಎಲ್ಲ ಕಾಲೇ ಕಾಲೇಜ್ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅಂತ ನಂಬ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಿನಿಮಾ ಈ ನಮ್ಮ ಸಿನಿಮಾ ಹೇಗಿದೆ ಅಂತ ನೀವೇ ಜನಕ್ಕೆ ತಲುಪಿಸ್ಬೇಕು. ಹಾಗಾಗಿ ಜನರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ನೀವು ಬಂದು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ, ನಮ್ಮ ಎಂಟೈರ್ ಟೀಮ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಅಂದ್ರೆ ಹೀರೋಯಿನ್ ಫಸ್ಟ್, ಆಮೇಲೆ ಹೀರೋ ಅವರು ಸಿನಿಮಾ ಮಾಡಿದ್ರು. ಬಟ್ ಸೀರಿಯಲ್ ಮಾಡಿದ್ರು. ಇವರಿಬ್ರದ್ ಮೇಲೆ ನಂಗೆ ನನಗ್ ಡೌಟ್ ಇತ್ತು, ಸೊ ಹೆಂಗಾಗ್ಬೋದು ಹೆಂಗಾಗ್ಬೋದು ಅಂತ. ನಿಜವಾಗ್ಲೂ ನೀವೆಲ್ಲರೂ ನೋಡಿರ್ತೀರಾ, ಫಸ್ಟ್ ಬಂದು ಇವರಿಬ್ಬರಿಗೆ ಅಪ್ರಿಸಿಯೇಷನ್ ಮಾಡಿರ್ತೀರಾ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನಿಮ್ಮಿಬ್ರ ಬಗ್ಗೆ. ನನ್ನ ಆಕ್ಟಿಂಗ್ ಬಗ್ಗೆ ನಾನು ಮಾತಾಡಂಗಿಲ್ಲ, ಯಾಕಂದ್ರೆ ನೀವಿಬ್ರು ನನ್ನನ್ನೇ ತಿಂದಾಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡಿದ್ರೆ. ಸುಮ್ಮನೆ ನಿಮ್ಗೆ ಹೇಳ್ಬೇಕು ಅಂತಲ್ಲ, ನನಗ್ ನನಗ್ ಮನ್ಸಾರೆ ನನ್ನ ಆತ್ಮದಿಂದ ನಿಮ್ಮಿಬ್ರು ಆಕ್ಟಿಂಗ್ ತುಂಬಾ ಖುಷಿ ಆಯ್ತು. ಅಷ್ಟೇ ಅಲ್ಲ, ಹೋಲ್ ನಾನು ಎಲ್ಲರಿಗೂ ಏನ್ ಹೇಳ್ತಿದ್ದೆ ಗೊತ್ತಾ, ಹೊಸ ಹುಡುಗರು ಪ್ರತಿಯೊಬ್ರು ಹೊಸಬರೇ, ಯಾಕೆ ಇಷ್ಟೊಂದ್ ಜನ ಹೊಸಬರಿದ್ದು ನಾವು ಏನಾಗುತ್ತೆ ಸಿನಿಮಾ ಅನ್ನೋ ಭಯ ಇತ್ತು. ಬಟ್ ಓವರ್ ಆಲ್ ಟೀಮ್ ನಿಜ ಹೇಳ್ತೀನಿ, ಯಾರು ಹೊಸಬರ್ ತರ ಮಾಡಿಲ್ಲಪ್ಪ ನಿಜ. ಅದಕ್ಕೆ ಡೈರೆಕ್ಟರ್ ಟ್ಯಾಲೆಂಟ್.
ತುಂಬಾನೇ ಖುಷಿ ಆಯ್ತು. ಸೊ ನಾನು ಇದಕ್ಕೆ ಫಸ್ಟ್ thanks Sanju sir ಹೇಳಬೇಕು. Thank you so much ನನಗೆ ಸಾರಿಕಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾನು ರಘು ಸರ್ ಒಬ್ಬರು thank you ಹೇಳಬೇಕು. ನನಗೆ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಚಿತ್ರತಂಡ ಇದೆ, ಭೇಟಿ ಮಾಡಿ ಅಂತ ಹೇಳಿದವರು. ಸೊ ನೆಕ್ಸ್ಟ್ ನಾನು ತರುಣ್ ಸರ್ thank you ಹೇಳ್ಬೇಕು, ನಮ್ಮ ಪ್ರೊಡ್ಯೂಸರ್ ಸರ್ಗೆ. Thank you so much sir, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ರೂ ಔಟ್ ಸಿನಿಮಾ. ನಮ್ಮ ಸಿನಿಮಾ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ನಮ್ಮ ಡಿರೆಕ್ಟರ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರ್ ಆರವ್ ಸೂರ್ಯ ಅವ್ರಿಗೂ thank you so much for being so kind to me. ತುಂಬ ಪ್ರತಿಯೊಂದು ಸೀನಲ್ಲೂ ತುಂಬಾ ಸಪೋರ್ಟಿವ್ ಆಗಿದ್ರು. ಸೊ ಅವ್ರಿಗೂ thank you so much. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇರ್ಬೋದು, ಆ, ನಮ್ಮ ಡಿ ಒ ಪಿ ಸರ್ ಇರ್ಬೋದು, ಪ್ರತಿಯೊಬ್ಬರಿಗೂ, ಫೈಟ್ ಮಾಸ್ಟರ್, ನಮ್ಮ ಬಾಲ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಎಲ್ರಿಗೂ thank you so much. ನಾವೆಲ್ಲ ಸೇರಿದ್ದಕ್ಕೆ ಕಾಲೇಜ್ ಕಲಾವಿದ ಆಗಿರೋದು. ಸೊ ನಮ್ಮ ಹೋಲ್ ಟೀಮ್ಗೆ thank you. And ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಇದೊಂದೇ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಆ್ಯಂಡ್ ನಮ್ಮನ್ನ ಆಶೀರ್ವಾದ ಮಾಡಿ. Thank you so much.
ನಾನು ನೋಡ್ತೀನಿ ಅಂತ. ಅದೇ ತರ ಫಸ್ಟ್ ಟೈಮು ನಾನು, ನಮ್ಮ ವೈಫು, ನನ್ನ ಮಕ್ಕಳು ಫಸ್ಟ್ ಟೈಮ್ ಮೂವಿನಲ್ಲೇ ಬಂದು, ಥಿಯೇಟ್ರಲ್ಲೇ ಬಂದು ಮೂವಿನ ನೋಡ್ತಾ ಇದ್ವಿ. ಆಮೇಲೆ ಆಸ್ ಎ ಪ್ರೊಡ್ಯೂಸರ್ ಅಂದ್ಬಿಟ್ಟು ಆ ಒಂದು ಪರ್ದೆನಲ್ಲಿ ಒಬ್ಬರು ಆರ್ಟಿಸ್ಟು ಕಾಣಿಸ್ಕೊಳ್ತಾ ಇದ್ದಾರೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂದ್ರೆ that means Lakshmi ಒಲ್ದು ಬಂದಿರಬೇಕು. ಆ ಲಕ್ಷ್ಮಿ ಒಲ್ದು ಬಂದಿರ್ಬೇಕಂದ್ರೆ ಬ್ಯಾಕ್ ಬೋನ್ ಆಬ್ವಿಯಸ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ. ಎಲ್ಲ ಆಗೋದಕ್ಕೂ ಪಿಲ್ಲರ್ ಪಿಲ್ಲರ್ ಇದ್ದಾರೆ. ಸೊ ಇದುವರೆಗೂ ಫಸ್ಟ್ ಡೆಬ್ಯೂ ಮಾಡ್ಕೊಂಡು ಈ ತರ ಸ್ಟೇಜ್ ಅಲ್ಲಿ ಎಂಡ್ ಮೂಮೆಂಟ್ ಅಲ್ಲಿ ನಾನ್ ನನ್ನ ಮೂವಿನಲ್ಲಿ ನೋಡಿದಾಗ ನನಗೆ ಸೆಂಟಿಮೆಂಟ್ ಆಗಿ ನನಗೆ ಕಣ್ಣಲ್ಲಿ ಸ್ವಲ್ಪ ನೀರು ಬಂದಿದೆ. ಎಡಿಟಿಂಗ್ ಅಲ್ಲಿ ಅಷ್ಟು ಅಷ್ಟು ಪ್ರೊಫೆಷನಲ್ ಆಗಿ ಎಡಿಟಿಂಗ್ ಮಾಡಿದ್ದಾರೆ. ಅಷ್ಟೇ ಎಂಟೈರ್ ಟೀಮ್ಗೆ ಎಲ್ಲರೂ ಎಷ್ಟು ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ರಿಗೂ ನಾನು heart feel very thanks.